Hello, good morning, welcome back to another vlog. ಇವತ್ತು ಡಿಸೆಂಬರ್ ಟ್ವೆಂಟಿ ಫೈವ್, ಇವತ್ತು ಕ್ರಿಸ್ಮಸ್ ಗೈಸ್. ನಿಮ್ಮೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ತುಂಬ ದಿವಸ ಆಯಿತು ಕಲ್ಲಡ್ಕಕ್ಕೆ ಹೋಗಿ ಬಂದ ನಂತರ ನಾನು Vlog ಮಾಡಿರಲಿಲ್ಲ. ಸೊ ಇವತ್ತು Dailyvlog ಮಾಡುವ ಆ್ಯಂಡ್ ಇವತ್ತು ಅಪ್ಲೋಡ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ, ನೋಡುವ ಏನೆಲ್ಲ ಆಗುತ್ತೆ ಅಂತೇಳಿ. ಆ್ಯಂಡ್ Vlog ಶುರು ಮಾಡೋಕ್ಕಿಂತ ಮುಂಚೆ ನಂದೊಂದು ಎರಡು ಕಮೆಂಟಿಗೆ ಕ್ಲಾರಿಟಿ ಕೊಡೋದಿತ್ತು. ಸೊ ಅದಕ್ಕಿಂತ ಮುಂಚೆ ಬೆಳಿಗ್ಗೆ ಬೇಗ ಎದ್ದು ವಾಕಿಂಗ್ಗೆ ಹೋಗಿದ್ವಿ, ನಾನು ಮತ್ತು ನವ್ಯ ಹೋಗಿದ್ವಿ, ಗುಂಡು ಬಂದಿರಲಿಲ್ಲ. ಸೊ ಹೋಗಿ ಬಂದು ಎಂತ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಎಲ್ಲ ಆದ ನಂತರ ಇವಾಗ ಕೂತ್ಕೊಂಡಿದ್ದೇನೆ Vlog ಮಾಡಲಿಕ್ಕೆ. ಇವಾಗ ಟೈಮ್ ಕರೆಕ್ಟಾಗಿ ಹತ್ತು ಗಂಟೆ ಆಯಿತು ಗೈಸ್. ಹಾಗಾಗಿ Vlog ಶುರು ಮಾಡುವ ಅಂತೇಳಿ ಕೂತ್ಕೊಂಡೆ. ಆ್ಯಂಡ್ ಅದು ಎರಡು ಕಮೆಂಟಿಗೆ ಕ್ಲಾರಿಫಿಕೇಷನ್ ಏನು ಅಂದರೆ, ಫಸ್ಟ್ ಒನ್ ಒನ್ ಫಸ್ಟ್ ಒಂದು ಕಮೆಂಟ್ ಏನು ಅಂದರೆ, ನೀವೇನಕ್ಕೆ ಜಾಸ್ತಿ ಅಮ್ಮನ ಮನೇಲಿ ಇರ್ತೀರಾ, ಬೇಜಾರು ಮಾಡ್ಕೋಬೇಡಿ ಅಂತೇಳಿ ಕಮೆಂಟ್ ಮಾಡಿದರು ಒಬ್ಬರು. ಅವ್ರ ಹೆಸರು ನಂಗೆ ನೆನಪಾಗ್ತಿಲ್ಲ. ಸೊ ಅದಕ್ಕೆ ಕ್ಲಾರಿಫಿಕೇಷನ್ ಏನು ಅಂದರೆ, ನೀವು ಸ್ಟಾರ್ಟಿಂಗ್ ನನ್ನ Vlog ನೋಡ್ತಾ ಬಂದಿದ್ದರೆ ನಿಮ್ಗೆ ಗೊತ್ತಿರ್ಬೋದು. ಸ್ಟಾರ್ಟಿಂಗ್ ಒಂದು ಮದುವೆಯಾಗಿ ಒಂದು ವರ್ಷ ತನಕ ನಾನು ಅಮ್ಮನ ಮನೆಗೆ ಬರೋದೇ ಕಮ್ಮಿ. Because ಬಂದರೂ ಕೂಡ ಒಂದು ದಿವಸ ಎರಡು ದಿವಸ ಇರ್ತಿದ್ದೆ ಅಷ್ಟೇ, ಬಿಟ್ಟರೆ ಮತ್ತೆ ಗಂಡನ ಮನೆಯಲ್ಲೇ ಜಾಸ್ತಿ ಇರ್ತಿದ್ದೆ. ಆವಾಗ ಸ್ವಸ್ತಿಯವರು ಕೂಡ ಇದ್ದರು ನನ್ನ ಜೊತೆ, ದುಬೈಗೆ ಹೋಗಿರಲಿಲ್ಲ ಅವರು. ಸೊ ಮತ್ತು ಕೈ ನೋವು ಅಂತ ಇದ್ದಾಗ ಒಂದು ತಿಂಗಳು ಕೂತಿದ್ದೆ ಬಿಟ್ಟರೆ ಅಮ್ಮನ ಮನೆಯಲ್ಲಿ. ಮದುವೆಯಾಗಿ ಒಂದು ವರ್ಷದಲ್ಲಿ ನಾನು ಅಮ್ಮನ ಮನೇಲಿ ಕೂತಿದ್ದೆ ಭಾರಿ ಕಮ್ಮಿ. ಇವಾಗ ಸ್ವಸ್ತಿಯವರು ಹೋದ ನಂತರನೂ ನಾನು ಹಸ್ಬೆಂಡ್ ಮನೆಯಲ್ಲೇ ಇದ್ದೆ. ಹೋದ ನಂತರ ನನ್ನೊಂದು ಇಯರ್ ಸರ್ಜರಿ ಇತ್ತು. ಇಯರ್ ಸರ್ಜರಿ ಆದ ನಂತರ ಇಯರ್ ಸರ್ಜರಿ ಆದ ನಂತರ ನಾನು ಅಮ್ಮನ ಮನೇಲೇ ಇದ್ದೇನೆ. ಸೊ ಅದು ರಿಕವರಿ ಆಗೋಕ್ಕೆ ಸಿಕ್ಸ್ ಮಂತ್ ಬೇಕು ಅಂತ ಡಾಕ್ಟರ್ ಹೇಳಿದರು. ಸೊ ಅದು ಸಿಕ್ಸ್ ಮಂತ್ ಆಲ್ರೆಡಿ ಆಗಿದೆ. ಅದಾದ ನಂತರ ಮತ್ತೆ ಅದು ಇಯರಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಅಗೇನ್ ಒಂದು ಸರ್ಜರಿ ಇದೆ. ಆ್ಯಂಡ್ ಕುಸುಮನ್ ಮದುವೆ ಕೂಡ ಇದೆ ಅಲ್ವಾ, ಹಾಗಾಗಿ ಟ್ವೆಲ್ಗೆ ಮದುವೆ ಇದೆ, ಜಾನ್ ಟ್ವೆಲ್ಗೆ. ಆ್ಯಂಡ್ ಡಿಸೆಂಬರಲ್ಲಿ ನಾನು ಸರ್ಜರಿ ಮಾಡಿದ್ರೆ ಅದು ಬೇಗ ರಿಕವರಿ ಆಗಲ್ಲ, ಗುಣ ಆಗಲ್ಲ ಅಂತ ಅಂದ್ಕೊಂಡು ಇಷ್ಟು ದಿವಸ ಕಾದ ನಂತರ ಒಂದು ಟ್ವೆಂಟಿ ಡೇಸ್ ಕಾಯೋಣ ಅಂತೇಳಿ ಪೋಸ್ಟ್ಪೋನ್ ಮಾಡಿದೆ ನಾನು ಸರ್ಜರಿನ. ಸೊ ಹಾಗಾಗಿ ಅವಳ ಮದುವೆ ಆದ ನಂತರ ಸರ್ಜರಿ ಆದ ನಂತರ ಸರ್ಜರಿ ಆಗಿ ಒಂದು ಒಂದು ತಿಂಗಳಾದ ನಂತರ ಹೋಗೋದು ಕಲ್ಲಡ್ಕಕ್ಕೆ ಅಂತ ಇದ್ದೇನೆ. ಸೊ ಅದಕ್ಕೆ ಕ್ಲಾರಿಟಿ ಕೊಟ್ಟೆ ಅಂತ ಅನಿಸುತ್ತೆ. ಏನೋ ದೊಡ್ಡ ಜಗಳ ಆಗಿ ಅಮ್ಮನ ಮನೇಲಿಲ್ಲ, ಅಂಥದ್ದೇನು ಜಗಳ ಆಗಿಲ್ಲ. ಸೊ ಇಯರ್ ಸರ್ಜರಿಗಿಂತ ಬಂದವರು ಸಿಕ್ಸ್ ಮಂತ್ ರೆಸ್ಟ್ ಅಂತ ಹೇಳಿದರು. ಅದಾದ ನಂತರ ರಿಕ ರಿಟರ್ನ್ ಬಂತಲ್ವ, ರಿಟರ್ನ್ ಬಂದ ನಂತರ ಮತ್ತೆ ಹೋಗಿ ಮತ್ತೆ ಬರೋದಕ್ಕಿಂತ ಇನ್ನೊಂದು ಸಾರಿ ಸರ್ಜರಿ ಆಗಿ ಹೋಗೋದೇ ಬೆಸ್ಟ್ ಅಲ್ವಾ. ಸೊ ಆವಾಗ ಮದುವೆನೂ ಎಲ್ಲ ಆಗುತ್ತಲ್ವ, ಕುಸುಮ ಕುಸುಮನ ಮದುವೆ ಎಲ್ಲ ಕಳೆದು ಹೋಗುತ್ತಲ್ಲ, ಹಾಗಾಗಿ ಇವಾಗ ಅಮ್ಮನ ಮನೇಲಿ ಇದ್ದೇನೆ. ಆ್ಯಂಡ್ ಅದೊಂದು ಇನ್ನೊಂದೊಂದು ಏನು ಅಂದರೆ, ನಾನು ಕಲ್ಲಡ್ಕದು ಅಪ್ಪ ಅಮ್ಮ, I mean ಅತ್ತೆ ಮಾವ ಇದ್ದಾರಲ್ವ, ಅವ್ರನ್ನ ಅಪ್ಪ ಅಮ್ಮ ಅಂತಲೇ ಕರೆಯೋದು. ಇವತ್ತು ಇವಾಗಿಂದಂದಲ್ಲ, ನಂದು ಮದುವೆ ಫಿಕ್ಸ್ ಆಗಿ ಆಗೋಕ್ಕಿಂತ ಮುಂಚೆ ನಾನು ಕರೀಲಿಕ್ಕೆ ಶುರು ಮಾಡಿದ್ದೆ ಅವ್ರನ್ನ ಅಪ್ಪ ಅಮ್ಮ ಅಂತ ಹೇಳಿ. ಸೊ ನಾನು ನಮ್ಮ ಮನೇಲಿ ಅಮ್ಮನ ಹೇಗೆ ಟ್ರೀಟ್ ಮಾಡ್ತೇನೆ ಆ್ಯಂಡ್ ಅಪ್ಪನ ಹೇಗೆ ಟ್ರೀಟ್ ಮಾಡ್ತೇನೆ, ಅದೇ ರೀತಿ ಅವ್ರನ್ನೂ ಟ್ರೀಟ್ ಮಾಡಬೇಕು ಅಂತ ನನ್ನ ಆಸೆ. ಸೊ ಇದೇ ಯಾವುದೋ ಒಂದು ಶೋಗೋಸ್ಕರ ಅಥವಾ ಎಂತ ಹೇಳ್ತಾರೆ ಬಿಲ್ಡಪ್ ಆ ಥರ ಅದಕ್ಕೋಸ್ಕರ ಕರೆಯೋದಲ್ಲ ಅಪ್ಪ ಅಮ್ಮ ಅಂತೇಳಿ. ನನಗೆ ತುಂಬ ಜನ ಹೇಳಿದ್ದಾರೆ ಆ ಥರ ಕರಿಬೇಡ, ಅತ್ತೆ ಮಾವ ಅಂತಲೇ ಕರಿ ಅಂತೇಳಿ. ಬಟ್ ನನಗೆ ಇಲ್ಲಿ ಒಪ್ಪಬೇಕಲ್ವ, ನನಗೆ ಇಲ್ಲಿಂದ ಕರಿಬೇಕು ಅಂತ ಅನಿಸಿದ ಅನಿಸಿರೋ ಕಾರಣ ನಾನು ಕರಿತಾ ಇದ್ದೇನೆ. ಇಲ್ಲಿಂದ ಕರಿಬೇಕು ಅಂತ ಅನ್ನಿಸ್ತಿಲ್ಲ ನನಗೆ. ಸೊ ಇಲ್ಲಿಂದ ಅನ್ನಿಸ್ತಿರೋದು ಅಪ್ಪ ಅಮ್ಮ ಅಂತ ಕರೀಲಿಕ್ಕೆ. ಆ್ಯಂಡ್ ಅವ್ರು ಕಮೆಂಟ್ ಮಾಡಿದರು, ಅಮ್ಮ ಅಂತ ನಾವು ಯಾರನ್ನೂ ಬೇಕಾದ್ರೂ ಕರಿಬೋದು, ಅಪ್ಪ ಅಂತ ಕರಿಯೋಕ್ಕಾಗಲ್ಲ ಅಂತ. ಏನಕ್ಕಾಗಲ್ಲ ಅಪ್ಪ ಅಂತ ಕರಿಯೋಕ್ಕೆ? ನೀವು ಬೆಂಗಳೂರು ಸೈಡು, ಆ ಸೈಡ್, ಈ ಸೈಡು, ತುಮಕೂರು ಯಾವುದೇ ಸೈಡ್ ನೋಡ್ಬೋದು. ಇಲ್ಲಿ ಮಂಗಳೂರಲ್ಲಿ ನನಗೆ ಅಷ್ಟಾಗಿ ಗೊತ್ತಿಲ್ಲ, ಬಾಕಿ ಸೈಡಲ್ಲೆಲ್ಲ ಜಾಸ್ತಿ ಅಪ್ಪ ಅಂತಲೇ ಕರಿ, ಅಪ್ಪಾಜಿ ಅಂತಲೇ ಕರೀತಾರೆ, ಅಮ್ಮ ಅತ್ತೆನ ಅಮ್ಮ ಅಂತಲೇ ಕರೀತಾರೆ. ಸೊ ಅದು ಅವರವ್ರ ವಿವೇಚನೆಗೆ ಬಿಟ್ಟಿದ್ದು. ಪರ್ಸ್ನಲಾಗಿ ನನಗೆ ತುಂಬ ಇಷ್ಟ ಕ ಅಪ್ಪ ಅಂತ ಕರೆಯೋದು, ಅಪ್ಪ ಅಮ್ಮ ಅಂತೇಳಿ ಕರೆಯೋದು. ಸೊ ಹಾಗಾಗಿ ನಾನು ಕರಿತಿದ್ದೇನೆ. ಅದು ಒಂದಾದರೆ, ಇನ್ನೊಂದೇನು ಅಂದರೆ ಇನ್ನೊಂದೇನು ಅಂದರೆ ಏನೋ ಪಾಯಿಂಟ್ ಇಟ್ಕೊಂಡಿದ್ದೆ, ಮರ್ತೋಯ್ತು ನನಗೆ. ಸೊ ಅದೇ ಅವ್ರು ಹೇಳಿದರು ಹಿರಿಯ, ಅದಕ್ಕೆ ಹೇಳಿದ್ದೆ ನಾನು, ಯಾರು ರೂಲ್ಸ್ ಮಾಡಿಲ್ಲಲ್ಲ ಆ ಥರ ಕರಿಬಾರ್ದು ಅಂತ ಹೇಳಿ ಅಂತೇಳಿ. ಅವರ ರಿಪ್ಲೈಗೆ ಹೇಮಲತಾ ಅನ್ನೋರು ಅನಿಸುತ್ತೆ, ನನಗೆ ಕರೆಕ್ಟ್ ನೆನಪಾಗ್ತಿಲ್ಲ, ಅವರಿಗೆ ಹೇಳಿದೆ ನಾನು ಆ ಥರ ಯಾರು ರೂಲ್ಸ್ ಮಾಡಿಲ್ಲಲ್ವ ಅಂತ ಹೇಳಿದ್ದಕ್ಕೆ, ರೂಲ್ಸ್ ಅಲ್ಲ ಅದು ಹಿರಿಯವರು ಹೇಳಿದ್ದು, ಅದಕ್ಕೊಂದು ಅರ್ಥ ಇರುತ್ತೆ ಅಂತ. ಎಸ್, ಹಿರಿಯವರು ಹೇಳಿದ್ದಕ್ಕೆ ಅರ್ಥ ಇರುತ್ತೆ ಅಫ್ಕೋರ್ಸ್, ಎಲ್ಲದಕ್ಕೂ ಇರಲ್ಲ, ಕೆಲವೊಂದಕ್ಕೆ ಮಾತ್ರ ಅರ್ಥ ಇರುತ್ತೆ. ಎಲ್ಲದಕ್ಕೂ ಹಿರಿಯವರು ಹೇಳಿದ್ದು ಎಲ್ಲದಕ್ಕೂ ಅರ್ಥ ಇರುತ್ತೆ ಅಂತ ನಾನು ಒಪ್ಪಲ್ಲ, ಪರ್ಸ್ನಲಿ ನಾನು ಒಪ್ಪಲ್ಲ, ನೀವು ಒಪ್ಪಿದ್ರು ನಾನು ಒಪ್ಪಲ್ಲ. ಸೊ ಕೆಲವೊಂದಕ್ಕೆ ಅರ್ಥ ಇರುತ್ತೆ, ಹಿರಿಯವರು ಏನು ಮಾಡಿರ್ತಾರೆ ನೋಡಿ ಸಂಪ್ರದಾಯ, ಅದಕ್ಕೆ ಕೆಲವೊಂದಕ್ಕೆ ಅರ್ಥ ಇರುತ್ತೆ, ಕೆಲವೊಂದಕ್ಕೆ ಅರ್ಥನೇ ಇರಲ್ಲ. ಆ್ಯಂಡ್ ವೆಯ್ಟ್, ಯಾರೋ ಬಂದು ಸಚಿನ್ ಬಂದ ಹಾಗಾಗಿ ಪಾಸ್ ಮಾಡಿದೆ ನಾನು. ಆ್ಯಂಡ್ ಅದು ಹೇಳ್ತಿದ್ದಲ್ಲ ಹಿರಿಯವ್ರು ಮಾಡೋದು ಅಂತ, ನಾನು ಹಿರಿಯವ್ರು ಮಾಡಿದ್ದು ಕೆಲವೊಂದು ಒಪ್ಕೋತೇನೆ, ಕೆಲವೊಂದು ನಾನು ಒಪ್ಕೊಳ್ಳಲ್ಲ. Because ಇದೇನು ಗೊತ್ತಾ, ಕರಿಬಾರ್ದು ಅಂತ ಯಾರು ಲೈಕ್ ಅದು ಜನಗಳು ಹೇಳಿರೋದು ಅಷ್ಟೇ, ಬಿಟ್ಟರೆ ಎಲ್ಲೂ ಮಹಾಭಾರತದಲ್ಲೋ ಅಥವಾ ರಾಮಾಯಣದಲ್ಲೋ ಎಲ್ಲೂ ಅದು ಇಲ್ಲ ಹಾಗೆ ಕರಿಬಾರ್ದು ಹೀಗೆ ಕರಿಬಾರ್ದು ಅಂತೇಳಿ. ಆ್ಯಂಡ್ ಇನ್ನೊಂದೇನು ಅಂದರೆ, ಇನ್ನೊಂದು ರೀಸನ್ ನಾನು ಅವ್ರನ್ನ ಆ ಥರ ಕರೀಲಿಕ್ಕೆ, ನಂಗೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನಾನು ನನ್ನ ಅಪ್ಪನ ಜೊತೆ ಒಂದು ಎದುರಲ್ಲಿ ಕೂತು ಮಾತಾಡಿದಾಗಲಿ, ಅವ್ರ ಜೊತೆ ನಗಾಡ್ಕೊಂಡು ಮಾತಾಡಿದಾಗಲಿ, ಅವರ ಒಂದು ಏನು ಕೈ ಕೈ ಇಟ್ಕೊಂಡು ಓಡಾಡಿದ್ದಾಗಲಿ, ಯಾವ ಪ್ರೀತಿನೂ ನಾನು ಅಪ್ಪಂದು ಏನು ಪಡ್ಕೊಂಡಿಲ್ಲ. ಅಪ್ಪ ಇದ್ದಾರೆ, ಇವಾಗಲೂ ಇದ್ದಾರೆ, ಬಟ್ ಸ್ಟಿಲ್ ಅವ್ರದ್ದು ಏನು ಒಂದು ಪ್ರೀತಿ, ಆ ಕಾಳಜಿ ಎಲ್ಲ ಇದೆಯಲ್ಲ, ಆ ಅಪ್ಪನಿಗೆ ಮಗಳಂದರೆ ತುಂಬ ಇಷ್ಟ ಇರುತ್ತೆ. ಸೊ ಅದು ಯಾವುದು ಒಂದು ಪ್ರೀತಿನೂ ನಾನು ಪಡ್ಕೊಂಡಿಲ್ಲ. ಮದುವೆ ಆದ ನಂತರ ನಾನು ಅದು ಟಾಪಿಕ್ ತೆಗೆದ್ರೇ ಎಮೋಷ್ನಲ್ ಆಗ್ತೇನೆ, ಬಟ್ ಸ್ಟಿಲ್ ಕಂಟ್ರೋಲ್ ಮಾಡ್ಕೊಂಡು ಈ ವಿಷಯ ಹೇಳ್ತಿರೋದು ನಾನು.
ಮದುವೆ ಆದ ನಂತರ ಅದನ್ನ ನಾನು ಗಂಡನ ಮನೆಯಲ್ಲಿ ಅದು ಪ್ರೀತಿ ಪಡ್ಕೊಳ್ಬೇಕು ಅನ್ನೋ ರೀಸನ್ಗೆ ನಾನು ಅವ್ರನ್ನ ಅಪ್ಪ ಅಂತಲೇ ಕರೆಯೋದು. ಯಾರು ಏನು ಬೇಕಿದ್ದರೂ ಅಂದ್ಕೊಳ್ಳಿ, ನನಗೆ ಚಿಂತೆನೇ ಇಲ್ಲ. ಯಾಕಂದರೆ ಆ ವರ್ಡ್ ಕರೆಯೋದೇನಿದೆ ಅಲ್ಲ, ಅದು ನನ್ನ ಮೈಂಡಿಂದ ಬಂದಿದ್ದಲ್ವ, ಹಾರ್ಟಿಂದ ಬಂದಿರೋದು. ಸೊ ಹಾಗಾಗಿ ನಾನು ಯಾರು ಹೇಳಿದರೂ ಅದನ್ನೊಂದು ಚೇಂಜ್ ಮಾಡಲ್ಲ, ನಾನು ಅದೇ ರೀತಿ ಕರೆಯೋದು. ಮದುವೆಗಿಂತ ಮುಂಚೆ ಅವ್ರನ್ನ ಅದೇ ರೀತಿ ಕರಿತಿದ್ದಿದ್ದು, ಇವಾಗ ಮದುವೆ ಆದ ನಂತರನೂ ನಂದು ಏನು ಲಾಸ್ಟ್ ಉಸಿರು ಇರುತ್ತೆ ಅಲ್ವಾ, ಅಲ್ಲಿವರೆಗೂ ಅದೇ ರೀತಿ ಕರೆಯೋದು. ಅವರಿಬ್ಬರನ್ನು ಅಪ್ಪ ಅಮ್ಮ ಅಂತಲೇ ಕರೆಯೋದು. ಆ್ಯಂಡ್ ನಿಮಗೇನಾದರೂ ಪ್ರಾಬ್ಲಮಾ? ಇಲ್ಲ ತಾನೇ. ನನ್ನ ಲೈಫು, ನನ್ನ ಇಷ್ಟ, ನನ್ನ ಹಸ್ಬೆಂಡ್ ಮನೆ, ನನ್ನ ಏನು ಹಸ್ಬೆಂಡಿದ ಅಪ್ಪ ಅಮ್ಮ, ಅವರು ನಾನು ಅಪ್ಪ ಅಮ್ಮ ಅಂತ ಕರೆದ್ರೆ ಏನು ಪ್ರಾಬ್ಲಮ್ ನಿಮ್ಗಳಿಗೆ? ಏನು ಪ್ರಾಬ್ಲಮ್ ಇಲ್ಲಲ್ವಾ? ಸೊ ಅದೊಂದು ಅದೊಂದು ಕ್ಲಾರಿಟಿ ಕೊಡಬೇಕು. ಆ ರೀಸನ್ಗೆ ಆ ಒಂದು ಪ್ರೀತಿ ನಂಗೆ ಅಲ್ಲಿ ಸಿಗಬೇಕು ಅನ್ನೋ ಒಂದು ರೀಸನ್ಗೆ, ಮತ್ತು ನನಗೆ ಅದು ಇಲ್ಲಿಂದ ಬಂದಿರೋದ್ರಿಂದ ನನಗೆ ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಯಾರು ಹೇಳಿದರು, ಯಾರು ಏನಾದರೂ ಅಂದ್ಕೊಳ್ಳಿ, ನಾನು ಕರೆಯೋದೇ ಹಾಗೆ. ಆ್ಯಂಡ್ ನನ್ನ ಲೈಫು, ನನ್ನ ಇಷ್ಟ. ಸೊ ಅದೊಂದು ಕರಿಬಾರ್ದು ಅನ್ನೋದಕ್ಕೊಂದು ಏನು ಕರೆಕ್ಟ್ ಒಂದು ಮೈನ್ ಇದಿಲ್ಲ, ಏನು ಹೇಳ್ತಾರೆ, ಸ್ಟ್ರಾಂಗಾಗಿ ಏನು ಒಂದು ವ್ಯಾಲಿಡ್ ರೀಸನ್ ಇಲ್ಲ. ಹಾಗಾಗಿ ನಾನು ಅದನ್ನ ಒಪ್ಪೋದೇ ಇಲ್ಲ. ಸೊ ನನಗೆ ಕರಿಬೇಕು ಅಂತ ಅನ್ನಿಸ್ತು, ಕರಿತಿದ್ದೇನೆ. ಆ್ಯಂಡ್ ನಿಮಗೆ ಹೇಮಲತಾ ಅನ್ನೋರಿಗೆ ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ. ಸೊ ಇನ್ನೊಂದು, ಇಷ್ಟ ಆದರೆ ಮಾತ್ರ Vlog ನೋಡಿ, ಇಲ್ಲದಿದ್ದರೆ ಆಪ್ಷನ್ ಇದೆ ಅಲ್ವ ಸ್ಕಿಪ್ ಮಾಡೋದು, ಸ್ಕಿಪ್ ಮಾಡ್ತಾ ಹೋಗ್ತಾ ಇರೋದಷ್ಟೇ. ಆ್ಯಂಡ್ ನೋಡಿ ಅಂತಲೇ ಹೇಳಲ್ಲ, ಇಷ್ಟ ಆದವ್ರು ಮಾತ್ರ ನೋಡಿ. ಸೊ ತುಂಬ ಜನ ಸಪೋರ್ಟ್ ಮಾಡ್ತೀರಾ. ಮೊನ್ನೆನೂ ಯಾರೋ ಕಮೆಂಟ್ ಮಾಡಿದರು, ನನಗೆ ಗುಂಡು ಸಿಕ್ಕಿದ್ಲು, ಮಾತಾಡಿಸ್ದೆ, ನಿಮ್ಮನ್ನು ಕೇಳಿದೆ ಅಂತೇಳಿ. Thank you so much. ನನಗೆ ಇಷ್ಟೊಂದು ಈ ಒಂದು ಕಮೆಂಟಿಗೆ ಕ್ಲಾರಿಟಿ ಕೊಡೋದ್ರಲ್ಲಿ ಅವ್ರ ಹೆಸರೇ ಮರ್ತೋಯ್ತು ಪಾಪ. So thank you so much ನಿಮಗೆ. ಸೊ ಇನ್ನೊಂದು ಟೂ ಕೆಗೆ ಸ್ವಲ್ಪ ಇದೆ, ಆದಷ್ಟು ಬೇಗ ಟೂ ಕೆ ಮಾಡಿ ಅಷ್ಟೇ ಗೈಸ್. ಇದೊಂದೆರಡು ಕಮೆಂಟು ಅದು ಮತ್ತೆ ರಿಪ್ಲೈ ಅವರು ಮಾಡಿದರು, ನಾನು ರಿಪ್ಲೈ ಮಾಡುವವಳು, ಇನ್ನು ರಿಪ್ಲೈ ಮಾಡ್ತಾದ್ರೆ ರಿಪ್ಲೈ ಕೊಡ್ತಾನೆ ಹೋಗಬೇಕು ಅಂದ್ಕೊಂಡು ನಾನು ವ್ಲಾಗಲ್ಲಿ ಕ್ಲಾರಿಟಿ ಕೊಡ್ತಿದ್ದೇನೆ. So let's start the video. ಇನ್ನು Vlog ಶುರು ಮಾಡ್ತೇನೆ ಗೈಸ್. ಓಕೆ, ಚಲೋ.
ಚಿನ್ನ ಮರಿ ಎಲ್ಲಿಂಟು ನಿಂದು ಬೆಕ್ಕಿದು ಮರಿ? ಎರಡು ಮಕ್ಕಳೆಲ್ಲಿದೆ ಚಿಮ್ಮ? ಮಕ್ಕಳೆಲ್ಲಿದೆ ಬಂಗರು? ಚಿನ್ನ ಮರಿ ಪಾಪ ನೋಡ್ಬೇಕಾದ್ರೇ ಬೇಜಾರಾಗುತ್ತೆ ನನಗೆ. ಇದೊಂದು ಮಲ್ಕೊಂಡಿದೆ ಗೈಸ್, ನೋಡಿ ಹೇಗೆ ಮಲ್ಕೊಂಡಿದೆ. ಹಾಯ್, ಗುಡ್ ಮಾರ್ನಿಂಗ್ ಅಪ್ಪು ಚಲೋ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಇದು ಅತ್ತೆ ಬೇಕು ಅಂತ ಹೇಳಿದರು. ಇದು ಫುಲ್ ವೈಟ್ ಇದೆ, ಇದು ಗಂಡು, ಹಾಗಾಗಿ ಬಿಟ್ಟೋಗಿದ್ದಾರೆ ಇದನ್ನೊಂದು. ಇದ್ರಲ್ಲಿದ್ರೆ ಎಲ್ಲಿದ್ರೆ ಇದ್ರೂ ತೊಗೊಂಡು ಹೋಗ್ತಿದ್ರು ಅನ್ಸುತ್ತೆ. ಕಿಕ್ಕಿಲು ಚುಕು ಚುಕು ಕುಚು ಕುಚು. ಎಲ್ಲಿ ನಿಂದು ತಂಗಿ ಅಕ್ಕ ಎಲ್ಲ? ಎಷ್ಟು ಹತ್ತಿದೆ ಅಂತ ಹೇಳಲಿಕ್ಕೆ ಇದಿಲ್ಲ ಗೈಸ್, ಅಷ್ಟು ಹತ್ತಿದೆ ಪಾಪ. ಒಂದೇ ಅಲ್ಲ, ಅದಕ್ಕೆ ಬೇಜಾರಾಗ್ತದೆ. ಅಲ್ಲೇನಾ ಅಲ್ಲೇನಾ? ಓ ಓ ಓ ಓ ಓ ಓ ಚಿಮರಿ ಅಪ್ಪ ಚಿನ್ನು, ಗುಡ್ ಮಾರ್ನಿಂಗ್. ನೀನು ಸಹ ಹೋಗ್ತೀಯಲ್ಲ ನಾಳ್ದು? ಸ್ವಲ್ಪ ದಿವಸ ಇಲ್ಲಿ ಇರಲಿ ಅಂತ ಹೇಳಿದ್ದಾರೆ ಅತ್ತೆ, ಹಾಗಾಗಿ ಇವಾಗ ಇದು ಹಾಲು ಕುಡಿತಿದ್ದಲ್ಲ.
ಆ್ಯಂಡ್ ಬಿಸಿಲಿದೆ ಗೈಸ್ ನೋಡಿ, ಅಜ್ಜಿ ಹೊರಗಡೆ ಇದ್ದಾರೆ. ಆ್ಯಂಡ್ ನಿನ್ನೆ ಎಲ್ಲ ನಂದು ಕ್ಲಿಪ್ಸ್ ಎಲ್ಲ ಇತ್ತಲ್ವ ಕಲ್ಲಡ್ಕದೆಲ್ಲ, ಅದನ್ನೆಲ್ಲ ತೊಗೊಂಡು ಬಂದು ವಾಶ್ ಮಾಡಿ ಹಾಕಿದ್ದೇನೆ. ಅದನ್ನ ಒಣಗ್ಲಿಕ್ಕೆ ಇಟ್ಟಿದ್ದೇನೆ, ತೋರಿಸ್ತೇನೆ. ಅಬ್ಬ ಚಿಕ್ಕಪ್ಪ ಬತ್ತಿಜಾರಬ್ಬ. ಹ್ಞೂ ಅದೆಲ್ಲ ಕ್ಲಿಪ್ಪು ಕಲ್ಲಡ್ಕದಲ್ಲಿ ಇತ್ತು, ಅದನ್ನೆಲ್ಲ ಮೊನ್ನೆ ಹೋಗಿ ಹೋಗಿದ್ದಲ್ಲ ಅವಾಗೆಲ್ಲ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ವಾಶ್ ಮಾಡಿ ಒಣಗ್ಲಿಕ್ಕೆ ಇಟ್ಟಿದ್ದೇನೆ ಅಲ್ಲಿ. ಇದರಲ್ಲೆಲ್ಲ ಜ್ಯುವೆಲ್ರಿ ಎಲ್ಲ ಇತ್ತು, ಜ್ಯುವೆಲ್ರಿ, ನಂದು ಮದುವೆದು ಉದುರಿ ಆ್ಯಂಡ್ ಹೇರ್ ಡ್ರೈಯರ್ ಎಲ್ಲ ಇತ್ತು. ಅದನ್ನೆಲ್ಲ ನಿನ್ನೆ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಸೊ ಇನ್ನು ರೂಮೆಲ್ಲ ಹಾಗಾಗಿದೆ, ಕ್ಲೀನ್ ಮಾಡಬೇಕು ಗೈಸ್. ಇಲ್ಲಿ ನೋಡಿ, ಇದು ತುಂಬ ಲೆಂತ್ ಇದೆ ಗೈಸ್. ವೆಯ್ಟ್, ನಾನು ಮಿರರಲ್ಲಿ ತೋರಿಸ್ತೇನೆ. ಅಬ್ಬಾ, wait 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 ನೋಡಿ ಕಾಣ್ತಿದ್ಯಾ? ಇಲ್ಲಿ ಕೆಳಗಡೆ ಕಾಣ್ತಿದ್ಯಾ? ಅಲ್ಲಿ ನೋಡಿ, ಇಲ್ಲಿಗೆ ಆ್ಯಕ್ಚುಲಿ ಅದು ಸ್ಕರ್ಟ್ ಹಾಕೋದು ಈ ಇಲ್ಲಿಗೆ ಆದರೂ ನನ್ನ ಸ್ವಲ್ಪ ಇಲ್ಲಿ ಮೇಲೇ ಹಾಕಿದ್ರು. ಇನ್ನು ಕೆಳಗಡೆ ನೋಡಿ ಎಷ್ಟು ಉದ್ದ ಇದೆ. ಅದು ಡ್ಯಾನ್ಸ್ ಮಾಡಬೇಕಾದ್ರೆಲ್ಲ ತಾಗ್ತದೆ ಗೈಸ್. ಎಂತ ಬಂಗಾರು ಪಾಪ, ಅದನ್ನ ಕರಿಯೋದು ಅನ್ಸುತ್ತೆ, ಅದನ್ನ ಮರಿಯಲ್ಲ. ಏನು ಅಂದ್ಕೋಬೇಡಿ, ರೂಮೆಲ್ಲ ಮೆಸ್ ಆಗಿದೆ, ಎಲ್ಲ ಬಟ್ಟೆ ಎಲ್ಲ ಮಡಚಿಡ್ಬೇಕು ಗೈಸ್ ನೋಡಿ. ಸೊ ಹಾಗಾಗಿ ಇದನ್ನ ನಾನು ಯಾವುದಾದ್ರೂ ಫಂಕ್ಷನಿಗೆ ಹಾಕ್ತೇನೆ. ಸೊ ಯಾ, ಮತ್ತು ಇದೆಲ್ಲ ಕ್ಲಿಪ್ಸು ನಂದು ಮದುವೆದೆಲ್ಲ ಗೈಸ್. ಟೂ ಇಯರ್ಸ್ ಆಯ್ತಲ್ಲ, ಟೂ ಇಯರ್ಸಲ್ಲಿ ನೋಡಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀನಿ. You pin small ಇದೆ, ಬಿಗ್ ಇದೆ, ಆ್ಯಂಡ್ ಇನ್ನೊಂದು ಸುಜಾತ ಪಿನ್ ಎಲ್ಲ ಅದೆಲ್ಲ ಇದೆ ಗೈಸ್. ತುಂಬ ಇತ್ತು, ಇಷ್ಟು ಎತ್ತರ ಇತ್ತು. ನಿನ್ನೆ ಮೀಟಿಂಗ್ ಇತ್ತಂತೆ ಮನೆಯಲ್ಲಿ, ನಾನು ಮಲ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ಇದರಿಂದ ತೊಗೊಂಡೋಗಿದ್ದಾರೆ ದೊಡ್ಡಮ್ಮ ಎಲ್ಲ. ಹಾಗಾಗಿ ಇದನ್ನ ಸ್ವಲ್ಪ ಕೆಲವೊಂದು ಇದರಲ್ಲಿ ತುಕ್ಕಿಡಿದೆ, ಅದನ್ನೆಲ್ಲ ಬಿಸಾಡಿದ್ದೇನೆ ನಾನು. ಇನ್ನೊಂದು ಸ್ವಲ್ಪ ಇದ್ದಿದ್ದನ್ನ ತೆಂಗಿನೆಣ್ಣೆ ಹಾಕಿ ಸ್ವಲ್ಪ ಬಿಸಿಲಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಇದನ್ನ ಇವಾಗ ಸದ್ಯಕ್ಕೆ ಇದು ಇಲ್ಲಿ ಇರಲಿ. ಎಲ್ಲ ಜ್ಯುವೆಲ್ರಿ ಎಲ್ಲ ಮೊನ್ನೆ ಹಾಕೊಂಡು ಬಂದಿದ್ದೆಲ್ಲ ಇದೆ ಗೈಸ್. ಆ್ಯಂಡ್ ಓಕೆ, ನಾನು ರೂಮೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಒರೆಸಿ ಪಾತ್ರೆ ಎಲ್ಲ ತೊಳಿಲಿಕ್ಕಿದೆ. ಆ್ಯಂಡ್ ಅದೆಲ್ಲ ಆದ ನಂತರ ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ನಾನು ಗೈಸ್ ಊಟ ಆಯಿತು ನಂದು. ಆ್ಯಂಡ್ ನಾಳೆ ಉಜಿರೆಗೆ ಹೋಗ್ಲಿಕ್ಕಿದೆ ನನಗೆ. ಸೊ ಹಾಗಾಗಿ ನಾಳೆ ಬ್ಲೌಸ್ ಸ್ಟಿಚ್ಚಿಗೆ ಕೊಡಬೇಕು, ತೆಗೆದಿಡ್ತಾ ಇದ್ದೇನೆ. ಆ್ಯಂಡ್ ಇದು ಅಶುದು ಅಶ್ವಿನಿದ್ದು ಸ್ಯಾರಿ. ಆ್ಯಂಡ್ ಇದು ಅಳತೆಗೆ ಬ್ಲೌಸ್ ಕೊಟ್ಟಿದ್ದಾಳೆ, ಈ ಅಳತೆಯಲ್ಲಿ ಸ್ಟಿಚ್ ಮಾಡಿಸ್ಲಿ ಮಾಡಲಿಕ್ಕೆ ಹೇಳಿ ಅಕ್ಕ ಅಂತ ಹೇಳಿದ್ದಾಳೆ. ಆ್ಯಂಡ್ ಈ ಸಾರಿ ನಂದು, ಈ ಸಾರಿನ ನಾನು ಕುಸುಮಂದು ಹಸ್ಬೆಂಡ್ ಇದ್ದು ಮನೆಯಲ್ಲಿ ಡಿನ್ನರ್ ಇದೆ ಅಲ್ವಾ, ಆವಾಗ ವೇರ್ ಮಾಡಲಿಕ್ಕೆ ಅಂತೇಳಿ ಸ್ಟಿಚ್ ಮಾಡಿಸ್ಬೇಕಿದು ಬ್ಲೌಸ್ನ. ಬ್ಲೂ ಆ್ಯಂಡು ಯೆಲ್ಲೋ ಗೈಸ್ ಸ್ಯಾರಿದು. ಆ್ಯಂಡ್ ಮ್ಯಾರೇಜ್ ಸ್ಯಾರಿನ ನಾನು ಸಸ್ಪೆನ್ಸ್ ಆಗಿಟ್ಟಿದ್ದೇನೆ, ಅದು ಬ್ಲೌಸೆಲ್ಲ ಹೇಗಾಗುತ್ತೆ ಅಂತ ತೋರಿಸ್ತೇನೆ. ಸೊ ಇದೆರಡು ಇವಾಗ ತುಂಬಿಸಿಡ್ಬೇಕು ಈ ಚೀಲದಲ್ಲಿ, ಇಲ್ಲದ್ರೆ ನಾಳೆ ನೆನಪಾಗಲ್ಲ ನನಗೆ, ನಾಳೆ ಕೊಡಬೇಕು. ಆಲ್ರೆಡಿ ಇವತ್ತು ಟ್ವೆಂಟಿ ಫೈವ್ ಅಲ್ಲ. ಸೊ ಮೊನ್ನೆ ತೋರಿಸಿರಲಿಲ್ಲ ಅಷ್ಟು ಸ್ಯಾರಿ ನೋಡಿದೆ, ನನಗೆ ಸಿಕ್ಕಾಪಟ್ಟೆ ಇಷ್ಟ, ಈ ಸಿ ಕಲರೆಲ್ಲ ಇಷ್ಟ. ಆ್ಯಂಡ್ ಅಷ್ಟೇ ಗೈಸ್, ಈ Vlog ಎಂಡ್ ಮಾಡ್ತೇನೆ. ಇವತ್ತು ಸಂಜೆ ಅಪ್ಲೋಡ್ ಮಾಡಬೇಕಲ್ಲ. ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. So thanks for watching. Next ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ take care, bye, see you in the next vlog. Okay, bye guys.